ಈ ಮೊಸಳೆ ಸಿಕ್ಕಾಪಟ್ಟೆ ಮಾಂಸ ತಿನ್ನುತ್ತೆ. ತಿಂದ ಆದ್ಮೇಲೆ ಹಲ್ಲಿನ ಮಧ್ಯದಲ್ಲಿ ಮಾಂಸ ಸಿಕ್ಕಾಕೊಳ್ಳುತ್ತೆ. ಆ ಮಾಂಸ ಅಲ್ಲೇ ಉಳ್ಕೊಂಡ್ಬಿಟ್ರೆ ಅದು ಕೊಳೆಯೋಕೆ ಶುರುವಾಗಿ ಇನ್ಫೆಕ್ಷನ್ ಆಗಿ ಮೊಸಳೆ ಜೀವಕ್ಕೆ ಅಪಾಯ. ಅದಕ್ಕೆ ಏನ್ ಮಾಡುತ್ತೆ, ಒಂದೊಂದ್ಸಲ ಮೊಸಳೆ ಬಾಯಿ ತಕ್ಕೊಂಡು ಮಲ್ಕೊಂಡ್ಬಿಡುತ್ತೆ. ಆ ಪಕ್ಕದಲ್ಲಿದ್ದ ಹಕ್ಕಿ ಬಂದು ಹೆಕ್ಕಿ ತಿನ್ನೋಕೆ ಶುರು ಮಾಡುತ್ತೆ. ಇದೇ ತರ ಒಂದು ಮೊಸಳೆ ಬಾಯಿ ತಕ್ಕೊಂಡು ಮಲ್ಕೊಂಡಿರುತ್ತೆ, ಒಂದು ಹಕ್ಕಿ ಬಂದು ಹೆಕ್ಕಿ ಹೆಕ್ಕಿ ಮಾಂಸನ ತಿಂದು ಕ್ಲೀನ್ ಮಾಡ್ತಾ ಇರುತ್ತೆ ಹಲ್ಲನ್ನು. ಆಗ ಹಕ್ಕಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ಪಕ್ಕದಲ್ಲಿದ್ದ ಜಿಂಕೆಗೆ ಹೇಳುತ್ತೆ, ಎಷ್ಟು ದಯಾಮಯಿ ನೋಡು ನನ್ನ ಯಜಮಾನ, ದೇವ್ರವನು, ನನಗೆ ದಿನಾ ಊಟ ಕೊಡ್ತಾನೆ, ನನ್ನ ಹಸುವನ್ನ ನೀಗಿಸ್ತಾನೆ ಅಂತ. ಜಿಂಕೆ ಹೇಳುತ್ತೆ, ಏನು ಮಾತಾಡ್ತಿದ್ದೀಯ, ಹಿಂದಿನ ವಾರ ಅವನು ನನ್ನ ಮಗನ್ನ ತಿಂದುಬಿಟ್ಟ, ಅಂಥವನ್ನ ನೀನು ದೇವ್ರು ಅಂತ ಇದೀಯಾ, ದಯಾಮಯಿ ಅಂತ ಇದೀಯಾ, ನಿನಗೆ ಇದು ಸರಿ ಅನ್ಸುತ್ತಾ ಅಂತ. ಹಕ್ಕಿ ಹೇಳುತ್ತೆ, ಇಲ್ಲ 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 ಇಲ್ಲ, ನಾನು ನಂಬೋದಿಲ್ಲ, ಇವನು ನಿಜವಾಗ್ಲೂ ದಯಾಮಯಿನೇ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ. ಏನ್ ಕಲಿಯೋಕ್ ಸಿಗತ್ತೆ? ಒಬ್ರು ನಮಗೆ ಒಳ್ಳೆಯವರಾಗಿದ್ರು ಅಂದ್ರೆ ಮಾತ್ರಕ್ಕೆ ಇನ್ನೊಬ್ರಿಗೂ ಅವ್ರು ಒಳ್ಳೆಯವರಾಗಿರ್ಬೇಕು ಅನ್ನೋದು ಸುಳ್ಳು. ಮನುಷ್ಯ ಸಮಯಕ್ಕನುಗುಣವಾಗಿ, ಮನುಷ್ಯರಿಗೆ ಅನುಗುಣವಾಗಿ ಬದಲಾಗ್ತಾ ಹೋಗ್ತಾನೆ. ಒಬ್ರು ಅವ್ರ ಕಥೆನ ಬಂದು ನಮ್ಮ ಹತ್ರ ಹೇಳ್ಕೊಳ್ತಿದ್ದಾರೆ ಅಂತಂದ್ರೆ ಆ ಕಥೆಯನ್ನ ಮುಕ್ತ ಮನಸ್ಸಿನಿಂದ ಕೇಳೋದು ನಮ್ಮ ಜವಾಬ್ದಾರಿ. ಇಲ್ಲ, ನಾನು ನಂಬಿರೋ ಕಥೆನೇ ಸತ್ಯ ಅಂತ ಅವ್ರ ಮೇಲೆ ಅದನ್ನ ಹೇರೋಕ್ ಹೋಗಬಾರ್ದು. ಆ ಥರ ಮುಕ್ತ ಮನಸ್ಸಿನಿಂದ ಕೇಳಿದ್ರೆ ಬಹುಶಃ ಇನ್ನೊಬ್ಬ ಮನುಷ್ಯನನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಬಹುಶಃ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಮುಂದೊಂದಿನ ಮಾಂಸ ಸಿಗ್ಲಿಲ್ಲ ಅಂತಂದ್ರೆ ಹಲ್ಲನ್ನ ಕ್ಲೀನ್ ಮಾಡ್ತಾ ಇರೋ ಹಕ್ಕಿನೇ ಆ ಮೊಸಳೆ ತಿನ್ನೋ ಸಾಧ್ಯತೆ ಇದೆ ಅಂತ ಯೋಚನೆ ಮಾಡಿ.